ಪಂದ್ಯಾಟದ ಚಾಲನೆಯನ್ನ ಬಯಸಿಕೊಳ್ತಾ ಇದ್ದೇವೆ. ಟೇಪ್ ಅನ್ನು ಈ ರೀತಿಯಾಗಿ ಈ ಟೂರ್ನಮೆಂಟ್ಗೆ ಒಂದು ಪೂರ್ವಕ ಸ್ವಾಗತ. Please welcome. ಪಂದ್ಯಾಟ ಆರಂಭ ಗತಿಯನ್ನ ಕಂಡುಕೊಳ್ಬೇಕಾಗ್ತಾ ಇದೆ. ರಾಜ್ಯದ ಮೂಲೆ ಮೂಲೆಯಿಂದಲೂ ಕೂಡ ಆಗಮಿಸಿಕೊಂಡಿರುವಂತಹ ಕರ್ನಾಟಕ ಜಿಲ್ಲೆಯ ಪ್ರತಿಷ್ಠಿತ ತಂಡಗಳು ಈ ಟೂರ್ನಮೆಂಟ್ಗೆ ಆಗಮಿಸಿಕೊಳ್ತಾ ಇದೆ. ಹಾಗೆ ಪೂರ್ವಕ ಸ್ವಾಗತವನ್ನು ಬಯಸಿಕೊಳ್ತಾ ಇದ್ದೇವೆ.
ಪಟ್ಟಣ ಪಂಚಾಯಿತಿ ಸದಸ್ಯರಾದಂತಹ ಶ್ರೀಮತಿ ಮಂಜುಳಾ ರಾಘವೇಂದ್ರ, ಶ್ರೀಮತಿ ಜ್ಯೋತಿ ಅಧ್ಯಕ್ಷರಿಗೂ ಕೂಡ ಧನ್ಯವಾದವನ್ನ ಕೋರ್ತಾ ಇದ್ದೇನೆ. ಭಾಗವಹಿಸಿ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟವನ್ನ ರಾಷ್ಟ್ರ ಮಟ್ಟದಲ್ಲಿ ಪಂದ್ಯಾವಳಿ ಪ್ರಮುಖ ಭಾಗವಾಗಿ ಇವರನ್ನ ಸನ್ಮಾನಿಸಿ ಪ್ರೋತ್ಸಾಹಿಸಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಕಬಡ್ಡಿ ಪಂದ್ಯಾವಳಿ ಪ್ರಾರಂಭವಾಗಲಿದೆ.
ರೀತಿಯಾಗಿ ನಮ್ಮ ಡಿವೈಎಸ್ಪಿ ಆಗಿರುವಂತಹ ಗಜಾನನ ವಾಮನ ಸುತ ಅವರು ಕೂಡ ಎರಡರಿಂದ ಆಟಗಾರರಿಗೆ ಶುಭವನ್ನು ಕೋರಬೇಕು. ಈಗ ಠಾಣೆಯ ಎಲ್ಲ ಸಿಬ್ಬಂದಿ ಕೂಡ ಆಗಮಿಸಿದ್ದಾರೆ. ಇವರಿಗೂ ಕೂಡ ತೀರ್ಥಹಳ್ಳಿಯ ಇತಿಹಾಸದಲ್ಲೇ ಪ್ರಪ್ರಥಮ ಬಾರಿಗೆ ಮಹಿಳೆಯರ ಕಬಡ್ಡಿ ಪಂದ್ಯಾವಳಿಯನ್ನ ನಡೆಸ್ತಾ ಇದೆ. ಅತಿಥಿ ಅಭ್ಯರ್ಥಿ ಎರಡರಿಂದ ಆಟಗಾರ ಕೋರ್ತಾ ಇದ್ದಾರೆ. ರೆಫ್ರಿಯನ್ನು ಒಳಗೊಂಡಿರ್ತಕ್ಕ ಪ್ರಸಾದ ಬೆದ್ರ ಮೀಡಿಯಾ ಮಾಡ್ತಾ ಇದೆ. ಸಿಬ್ಬಂದಿ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನ ತಿಳಿಪಡಿಸಿದ ಕೂಡ. ಅದೇ ರೀತಿಯಾಗಿ ಅವರ ಜೊತೆಗೆ ಸೊಹೈಲ್ ಮಲ್ನಾಡ್. ಈ ಒಂದು ಪಂದ್ಯಾವಳಿಯ ವಿಶೇಷ ಸದಿರ್ಬೇಲ್ Dharmesh, doctor Hakeem, Shri Arun S A.
ನಿರ್ದೇಶಕರಾದಂತಹ ಶ್ರೀಯುತ ಎಸ್ ಕೆ ಧರ್ಮೇಶ್ ಅವರು ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಹಾರ್ದಿಕವಾಗಿ.
ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ.
ವಿತೌಟ್ ಎಥಿಕ್ಸ್ ಹೆಣ್ಣು ಅಂದ್ರೆ ಐದು ಗುಣ ಅಂತ: ಸಹನೆ, ದಯೆ, ಲಜ್ಜೆ, ಭಯ, ಭಕ್ತಿ. ಈ ಐದು ಎಥಿಕ್ಸ್ ಅನ್ನು ಸೇರಿದ್ರೆ ಅವನನ್ನು ಹೆಣ್ಣು.
ಪಂದ್ಯಾವಳಿ ತುಂಬಾ ಚೆನ್ನಾಗಿ ಮೂಡಿ ಬರಲಿ. ಮುಂದೆನೂ ಮಹಿಳೆ ಸಬಲೀಕರಣ ಮತ್ತೆ ಕ್ರೀಡಾ ಕ್ಷೇತ್ರಗಳಲ್ಲಿ ಇಂಥ ಒಂದು ಆ, ಆಯೋಜನೆಗಳಾಗ್ಲಿ ಅಂತ ಕೇಳ್ತಾ ಶು ನನ್ನ ವತಿಯಿಂದ ಇದಕ್ಕೆ ಶುಭ ಹಾರೈಸ್ತೇನೆ. Thank you.
ಮತ್ತೆ ಅಳ್ಳಿವಾಸ್ ಮೂಡಬಿದ್ರೆಯ ಎರಡನೇ ಕ್ಯಾಪ್ಟನ್ ಕಂಟ್ರೋಲ್ ಇವತ್ತು ಅಳ್ಳಿವಾಸ್ ದಾಳಿಯಲ್ಲಿ ಮತ್ತೆ ತಂಡದ ಕ್ಯಾಪ್ಟನ್ ಅನ್ನು ನೆಚ್ಚಿಕೊಳ್ತಾ ಶೂನ್ಯದಲ್ಲಿ ಮುಂದುವರಿಕೆ. Do or die, third raid, do or die. ಅಂಕಿಗಳನ್ನು ದಾಖಲಿಸಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿಯ ಮೂರನೇ ದಾಳಿ ಮತ್ತೆ ಮುಂದುವರಿಕೆಯನ್ನು ಕಾಣ್ತಾ ಇದೆ ಶಿವಮೊಗ್ಗ ಯೂತ್ನ ಪರವಾಗಿ.